ಸಮಸ್ತ ನಮ್ಮ ಮುಸ್ಲಮಾನ್ ಬಾಂಧವರಿಗೆ ಈ ಹಬ್ಬದ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಇವತ್ತೇನು ಶಾಂತಿ ಮತ್ತು ಒಳ್ಳೆ ಬೆಳೆ ಮತ್ತು ರಾಜ್ಯದ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಬೇಕಂತೇಳಿ ಇವತ್ತೇನು ಕಳೆದ ಒಂದು ತಿಂಗಳಿಂದ ಇವತ್ತು ಈ ರಂಜಾನ್ ಹಬ್ಬದಲ್ಲಿ ನಮ್ಮ ಸೋದರರು, ನಮ್ಮ ಸ್ವಂತ ಸೋದರ ರೀತಿಯಲ್ಲಿ ಇವತ್ತು ಭಾರತದ ದೇಶಾದ್ಯಂತ ಮುಸ್ಲಿಮಾನರು ತಮ್ಮ 30 ದಿನಗಳ ಉಪವಾಸವನ್ನು ಮಾಡಿ ಇವತ್ತು ದೇವರಿಗೆ ಅಲ್ಲಾನಿಗೆ ಪ್ರಾರ್ಥನೆ ಮಾಡಿ ಇವತ್ತು ಸಮಸ್ತ ಅವ್ರಿಗೆ ಕುಟುಂಬಕ್ಕೆ ಒಂದೇ ಅಲ್ಲ, ಇಡೀ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಒಳ್ಳೇದಾಗ್ಬೇಕಂತೇಳಿ ಏನು ತಮ್ಮ ಕುರಾನಲ್ಲಿ ಇದೆನೋ ಅದನ್ನ ಇವತ್ತು ಹೇಳ್ತಾ ಇವತ್ತು ಒಂದು ಹಬ್ಬದವನ್ನು ಇವತ್ತು ಆಚರಣೆ ಮಾಡ್ಕೊಂತ ಇದ್ದಾರೆ.
ಸ್ವಲ್ಪ
ಸಮಸ್ತ ನಾಡಿನ ಜನತೆಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ನಮ್ಮ ಕಾಂಗ್ರೆಸ್ ಸರ್ಕಾರದ ಪರವಾಗಿ ತಿಳಿಸ್ತಾ ಇದ್ದೀವಿ. ಇವತ್ತು ಈಗಾಗಲೇ ಕೂಡ ನಾಳೆನೇ ನಮ್ಮ ಈ ಭಾಗದ ಇವತ್ತು ಅಭ್ಯರ್ಥಿಯಾಗಿ ನಮ್ಮ ಮಾನ್ಯ ತುಕಾರಾಮ್ ಅವರು ಇವತ್ತು ಈ ಸ್ಪರ್ಧಾ ಕಣದಲ್ಲಿ ಇದ್ದಾರೆ. ನಾಳೆ ನಾವು ಬಹುತೇಕ ನಮ್ಮೆಲ್ಲರ ಶಾಸಕರು ಮತ್ತು ರಾಜ್ಯದ ಅನೇಕ ಜನರ ಮುಖಂಡರು, ಬೇರೆ ಬೇರೆ ಸಮುದಾಯದವರು, ಯಾಕಂದ್ರೆ ನಾಳೆ ಬಹಳ ಜನ ಇವತ್ತು ನಮ್ಮ ಕಾಂಗ್ರೆಸ್ನ ಹುರಿಯಾಳುಗಳು ನಾಳೆ ಬಹಳ ಜನ ಇವತ್ತು ನಾಮಿನೇಷನ್ ಅಭ್ಯರ್ಥಿಗಳಾಗಿ ಮಾಡ್ತಾ ಇದ್ದಾರೆ. ಇವತ್ತು ಬಹುಶಃ ನಾಳೆ ಕೂಡ ನಮ್ಮ KPCC ಅಧ್ಯಕ್ಷರು ಇವತ್ತು ಗುಲ್ಬರ್ಗಾಗೆ ಹೋಗಿ, ಕಲಬುರಗಿಗೆ ಹೋಗಿ ಇಲ್ಲಿ ಬರಂತ ಸಂದರ್ಭ ಇದೆ. ಆದ್ರೆ ನಮಗೆ ಸಮಯ, ನಮಗೆ ಒಳ್ಳೆಯ ಸಮಯ ಅಂತೇಳಿ 12:30 ಮೇಲ್ಪಟ್ಟು ಇವತ್ತು ನಮಗೆ ಮಾನ್ಯ ನಮ್ಮ ತುಕಾರಾಮ್ ಅವರು ಅಭ್ಯರ್ಥಿ ಅವರು ಇವತ್ತು ನಾಮಿನೇಷನ್ ಅನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆದ್ರೆ ಅವ್ರಿಗೆ ಬರ್ತಾರೆ, ಅಥವಾ ನಮ್ಮ ಇಡೀ ನಮ್ಮ Ballari ಜಿಲ್ಲೆಯ ಅನೇಕ ಜನ ಸಮುದಾಯಗಳ ಮುಖಂಡರ ಜೊತೆಗೆ ಇವತ್ತು ಪ್ರತಿಯೊಬ್ಬ ಕಾರ್ಯಕರ್ತರ ಜೊತೆಗೆ ಇವತ್ತು ಪ್ರತಿಯೊಬ್ಬ ಶಾಸಕರ ಜೊತೆಗೆ ನಾವೆಲ್ಲ ಸೇರಿ ಇವತ್ತು ಅವಳಿ ಜಿಲ್ಲೆಗಳ ಇಬ್ಬರು ನಾವು ನಾನಾಗಿರ್ಬೋದು ಮತ್ತು ನಮ್ಮ ಜಮೀರ್ ಅಣ್ಣನವರಾಗಿರ್ಬೋದು ಮತ್ತು ನಮ್ಮ ಭರತ್ ರೆಡ್ಡಿ ಅವರಾಗಿರ್ಬೋದು, ನಮ್ಮ ಸಂತೋಷ್ ಲಾಡ್ ಅವರಾಗಿರ್ಬೋದು, ನಮ್ಮ ಗಣೇಶ್ ಅವರಾಗಿರ್ಬೋದು, ಭೀಮಾನಾಯಕ್ ಅವರಾಗಿರ್ಬೋದು, ಹಡಗಲಿ ಶಾಸಕರಾಗಿ ಮಾಜಿ ಶಾಸಕರಾದಂಥ ಪರಮೇಶ್ವರ ನಾಯಕ್ ಅವರಾಗಿರ್ಬೋದು, ಗವಿಯಪ್ಪನವರಾಗಿರ್ಬೋದು, ನಮ್ಮ ಶ್ರೀನಿವಾಸ್ ಅವರಾಗಿರ್ಬೋದು ಮತ್ತು ನಮ್ಮ ಸಿರಾಜ್ ಶೇಖ್ ಸಾಹೇಬ್ರಾಗಿರ್ಬೋದು ಮತ್ತು ಅನೇಕ ಜನರು ಎಲ್ಲ ಕೂಡ ಪ್ರತಿಯೊಬ್ಬ ಶಾಸಕರು ನಾವೆಲ್ಲ ಸೇರಿ ಇವತ್ತು ಎಲ್ಲರೂ ಬಂದು ನಾಳೆ ನಾಮಿನೇಷನ್ ಮಾಡ್ಕೊಂತೀವಿ. ಒಂದು ಒಳ್ಳೆಯ ಸಮಯವನ್ನು ಕೊಟ್ಟಿದ್ದಾರೆ ಇವತ್ತು, ಆಸ್ಪಿಷಿಯಸ್ ಆಗಿ ಇವತ್ತು ಯಾವ ಸಮಯದಲ್ಲಿ ಇದನ್ನು ಆ ಸಮಯದಲ್ಲಿ ನಿಗದಿ ಮಾಡಿಕೊಂಡು ಆ ಸಮಯದಲ್ಲಿ ನಾವು ನಾಳೆ ನಾಮಿನೇಷನ್ ದಾಖಲೆ ಮಾಡ್ತೀವಿ.
ಮೊದಲನೇದಾಗಿ ಇವತ್ತು ಪ್ರಪಂಚದಾದ್ಯಂತ, ದೇಶದಾದ್ಯಂತ, ರಾಜ್ಯದಾದ್ಯಂತ ಮತ್ತು ಜಿಲ್ಲೆಯಾದ್ಯಂತ, ತಾಲೂಕಿನಾದ್ಯಂತ ಎಲ್ಲರೂ ಕೂಡ ನಿನ್ನೆ ಕೂಡ ಚಂದ್ರ ನೋಡಿ ಉಗಾದಿ ಪಾಡ್ಯವನ್ನು ನಾವೆಲ್ಲ ಆಚರಿಸಿದ್ವಿ. ಅವ್ರಿಗೆ ಕೂಡ ಎಲ್ಲ ನಮ್ಮ ದೇಶದ ಎಲ್ಲ ಪ್ರಜೆಗಳಿಗೆ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ವಿ. ನಮ್ಮ ಮುಸ್ಲಿಂ ಬಾಂಧವರು ಕೂಡ ನಿನ್ನೆ ಚಂದ್ರನ ನೋಡಿ ಇವತ್ತು ರಂಜಾನ್ ಹಬ್ಬವನ್ನು ಒಂದು ತಿಂಗಳ ಕಾಲ ಏನು ಫಾಸ್ಟಿಂಗನ್ನು ಮಾಡಿ ಇವತ್ತು ಅಂತ್ಯಗೊಳಿಸಿದ್ದಾರೆ. ಇವತ್ತು ಪ್ರೇಯರನ್ನು ಮಾಡೋದ್ರ ಮೂಲಕ ಇವತ್ತು ಹಬ್ಬವನ್ನು ಆಚರಿಸಿದ್ದಾರೆ. ನಮ್ಮ ಸರ್ಕಾರದ ಪರವಾಗಿ, ಜಿಲ್ಲೆಯ ಎಲ್ಲ ಹಿರಿಯರ ಪರವಾಗಿ, ನಮ್ಮ ದೇಶದ ಪರವಾಗಿ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳು ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಪ್ರಪಂಚದಲ್ಲಿ ಮತ್ತು ಈ ಜಗತ್ತಿನಲ್ಲಿ ಸುಖ ಶಾಂತಿ ನೆಲೆಸಬೇಕು, ಮಳೆ ಬೆಳೆ ಚೆನ್ನಾಗಾಗಬೇಕು, ಎಲ್ಲರ ಜೀವನಗಳು ಹಸನಾಗಿರಬೇಕು, ಸಮಾಜ ಎಲ್ಲರೂ ಕೂಡ ಪ್ರೀತಿಯಿಂದ ಇರಬೇಕು ಅಂತೇಳಿ ಇವತ್ತು ಹಿಂದೂಗಳು, ಇವತ್ತು ಮುಸ್ಲಿಂ ಬಾಂಧವರು ಎಲ್ಲರೂ ಕೂಡ ಇವತ್ತು ಪ್ರೇಯರನ್ನು ಮಾಡಿದರೆ ಆ ಭಗವಂತ ಇವತ್ತೇನು ಪ್ರೇಯರ್ ಮಾಡಿದ ಇಚ್ಛೆ ಪ್ರಕಾರ ನಡೆಸಲಿ ಅಂತೇಳಿ ನಾನು ಈ ತಮ್ಮ ಮೂಲಕ ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂತೀನಿ. ಈಗಾಗಲೇ ನಮ್ಮ ಸಚಿವರು ಜೊತೆಗೆ ಭರತ್ ರೆಡ್ಡಿಯವರು ಎಲ್ಲರೂ ಕೂಡ ಇವತ್ತು ನಾಮಿನೇಷನ್ ಬಗ್ಗೆ ಹೇಳಿದರು. ನಾಳೆ 10 ಗಂಟೆಗೆ ನಾವೆಲ್ಲರೂ ಕೂಡ ಕನಕದುರ್ಗಮ್ಮ ಗುಡಿ ಹತ್ರ ನಾವಲ್ಲಿ ಸೇರ್ತಾ ಇದ್ವಿ. ಆ ಕಾರ್ಯಕ್ರಮಕ್ಕೆ ನಮ್ಮ KPCC ಕಡೆಯಿಂದ ಅಧ್ಯಕ್ಷರು ಕೂಡ ಬರೋಂಥ ಸಾಧ್ಯತೆ ಇದೆ. ಜೊತೆಗೆ MB Patil ಸಾಹೇಬರು ಕೂಡ ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ಜಮೀರ್ ಅಣ್ಣರು ಕೂಡ ಬರ್ತಾ ಇದ್ದಾರೆ. ನಮ್ಮ ಉಸ್ತುವಾರಿ ಸಚಿವರು ಮತ್ತು ಘನ ಸರ್ಕಾರದ ನಮ್ಮ ಪರಿಶಿಷ್ಟ ಪಂಗಡ ಮತ್ತು ಯುವಜನ ಖಾತೆ ನಾಗೇಂದ್ರ ಅವರು ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ಎಲ್ಲ ನಮ್ಮ ಕಂಪ್ಲೀಟಾಗಿ ಅಖಂಡ ballari ಜಿಲ್ಲೆ ಎಲ್ಲ ಶಾಸಕರು ಮತ್ತು ಮಾಜಿ ಶಾಸಕರು, ಅಧ್ಯಕ್ಷರು, ಎಲ್ಲ ಡಿಸ್ಟಿಕ್ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ಸಮಸ್ತ ಎಲ್ಲ ಪ್ರಜೆಗಳು ಕೂಡ ನಾವು ಕನಕದುರ್ಗಮ್ಮನ ಗುಡಿಯಲ್ಲಿ ಪೂಜೆ ಮಾಡೋದ್ರ ಮೂಲಕ ನಮ್ಮ ಬಹಿರಂಗ ಒಂದು ಮೆರವಣಿಗೆ ಮೂಲಕ ಬಂದು DC ಆಫೀಸ್ನಲ್ಲಿ 12:15ರಿಂದ 1 ಗಂಟೆ ಒಳಗೆ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ವಿ. ಆ ನಾಮಪತ್ರ ಅಖಂಡ ballari ಜಿಲ್ಲೆ ಎಲ್ಲ ಪ್ರಜೆಗಳ ಒಂದು ನಾಮಪತ್ರ ಆಗಿರ್ತತೆ. ಆ ಚುನಾವಣೆ ಎಲ್ಲದೂ ಕೂಡ MP ಚುನಾವಣೆ ನಮ್ಮ ಅಖಂಡ ballari ಜಿಲ್ಲೆಯ ಎಲ್ಲ ಚುನಾವಣೆ ಆಗಿರ್ತದೆ. ಆಶೀರ್ವಾದ ನಿಮ್ಮ ಮೂಲಕ ಕೋರ್ತಾ ಇದ್ದೀನಿ. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ.